ಆತ್ಮೀಯ ವಿದ್ಯಾರ್ಥಿಗಳೇ, ಅಧ್ಯಾಯ 6 ನಿಯಂತ್ರಣ ಮತ್ತು ಸಹಭಾಗಿತ್ವ ಘಟಕದ ರಿವಿಷನ್. ನರಕೋಶ ಡೆಂಡ್ರೈಟ್ ತುದಿಯಲ್ಲಿ ಸಂಗ್ರಹಿತವಾದ ಈ ಮಾಹಿತಿ ಒಂದು ರಾಸಾಯನಿಕ ಕ್ರಿಯೆಯನ್ನು ಉಂಟುಮಾಡುತ್ತದೆ. ನರಕೋಶದಲ್ಲಿ ಈ ಡೆಂಡ್ರೈಟ್ಗಳ ತುದಿಯಲ್ಲಿ ಸಂಗ್ರಹಿತವಾದ ಈ ಮಾಹಿತಿಯು ಒಂದು ರಾಸಾಯನಿಕ ಕ್ರಿಯೆಯನ್ನು ಉಂಟುಮಾಡುತ್ತದೆ. ಇದು ಒಂದು ವಿದ್ಯುತ್ ಆವೇಗವನ್ನು ಸೃಷ್ಟಿಸುತ್ತದೆ. ಈ ವಿದ್ಯುತ್ ಆವೇಗವು ಡೆಂಡ್ರೈಟ್ಗಳಿಂದ ಕೋಶಕಾಯಕ್ಕೆ, ನಂತರ ಆಕ್ಸಾನ್ನ ಉದ್ದಕ್ಕೂ ಅದರ ತುದಿಯವರೆಗೂ ಚಲಿಸುತ್ತದೆ. ಆಕ್ಸಾನ್ ತುದಿಯಲ್ಲಿ ವಿದ್ಯುತ್ ಆವೇಗವು ಕೆಲವು ರಾಸಾಯನಿಕಗಳನ್ನು ಬಿಡುಗಡೆ ಮಾಡುತ್ತದೆ. ಈ ರಾಸಾಯನಿಕಗಳು ಸಂಸರ್ಗವನ್ನು ದಾಟುತ್ತವೆ. ಸಂಸರ್ಗ ಎಂದರೆ ಒಂದು ನರಕೋಶದ ನರತುದಿ ಅಥವಾ ಆಕ್ಸಾನ್ ತುದಿ ಇನ್ನೊಂದು ನರಕೋಶದ ಡೆಂಡ್ರೈಟ್ಗಳ ನಡುವಿನ ಸಂಬಂಧಕ್ಕೆ ಸಂಸರ್ಗ ಎನ್ನುತ್ತಾರೆ. ಈ ರಾಸಾಯನಿಕಗಳು ಸಂಸರ್ಗವನ್ನು ದಾಟುತ್ತವೆ ಮತ್ತು ಮುಂದಿನ ನರಕೋಶದ ಡೆಂಡ್ರೈಟ್ಗಳಲ್ಲಿ ಇದೇ ರೀತಿ ವಿದ್ಯುತ್ ಆವೇಗವನ್ನು ಪ್ರಾರಂಭಿಸುತ್ತವೆ. ಪರಾವರ್ತನೆ ಅಥವಾ ಪರಾವರ್ತಿತ ಕ್ರಿಯೆ. ಪರಾವರ್ತನೆ ಅಥವಾ ಪರಾವರ್ತಿತ ಕ್ರಿಯೆ ಪರಿಸರದಲ್ಲಿ ಉಂಟಾಗುವ ಯಾವುದೋ ಘಟನೆಗೆ ಪ್ರತಿಯಾಗಿ ವ್ಯಕ್ತವಾಗುವ ಹಠಾತ್ ಅಥವಾ ತಕ್ಷಣ ಪ್ರತಿಕ್ರಿಯೆಯನ್ನು ಪರಾವರ್ತನೆ ಅಥವಾ ಪರಾವರ್ತಿತ ಕ್ರಿಯೆ ಎನ್ನುವರು. ಉದಾಹರಣೆ, ಬೆಂಕಿಯ ಜ್ವಾಲೆಯಿಂದ ನಾವು ನಮ್ಮ ಕೈಯನ್ನು ನಮಗರಿವಿಲ್ಲದೆ ಹಿಂದಕ್ಕೆ ತೆಗೆದುಕೊಳ್ಳುತ್ತೇವೆ. ಪರಿಸರದಲ್ಲಿ ಉಂಟಾಗುವ ಯಾವುದೋ ಘಟನೆಗೆ ಪ್ರತಿಯಾಗಿ ವ್ಯಕ್ತವಾಗುವ ಹಠಾತ್ ಅಥವಾ ತಕ್ಷಣ ಪ್ರತಿಕ್ರಿಯೆಯನ್ನು ಪರಾವರ್ತನೆ ಅಥವಾ ಪರಾವರ್ತಿತ ಕ್ರಿಯೆ ಎನ್ನುವರು. ಉದಾಹರಣೆಗಾಗಿ ಬೆಂಕಿಯ ಜ್ವಾಲೆಯಿಂದ ನಾವು ನಮ್ಮ ಕೈಯನ್ನು ನಮಗರಿವಿಲ್ಲದೆ ಹಿಂದಕ್ಕೆ ತೆಗೆದುಕೊಳ್ಳುತ್ತೇವೆ. ಪರಾವರ್ತಿತ ಚಾಪ. ಪರಾವರ್ತಿತ ಚಾಪ ಜ್ಞಾನವಾಹಿ ನರ ಮತ್ತು ಕ್ರಿಯಾವಾಹಿ ನರಗಳ ಮಧ್ಯೆ ಉಂಟಾಗುವ ಸಂಪರ್ಕಕ್ಕೆ ಪರಾವರ್ತಿತ ಚಾಪ ಎನ್ನುವರು. ಜ್ಞಾನವಾಹಿ ನರ ಮತ್ತು ಕ್ರಿಯಾವಾಹಿ ನರಗಳ ಮಧ್ಯೆ ಉಂಟಾಗುವ ಸಂಪರ್ಕಕ್ಕೆ ಪರಾವರ್ತಿತ ಚಾಪ ಎನ್ನುವರು. ಈ ಪರಾವರ್ತಿತ ಕ್ರಿಯೆಗಳು ಮೆದುಳು ಬಳ್ಳಿಯಲ್ಲಿ ಉಂಟಾಗುತ್ತವೆ. ಮೆದುಳು ಬಳ್ಳಿಯಲ್ಲಿ ಉಂಟಾಗುತ್ತವೆ. ಪರಾವರ್ತಿತ ಚಾಪಕ್ಕೆ ಒಂದು ಉದಾಹರಣೆಯನ್ನು ಗಮನಿಸಿದಾಗ, ಇಲ್ಲಿ ಒಂದು ಬಿಸಿಯಾದ ವಸ್ತುವನ್ನು ಇಟ್ಟಾಗ ಆ ಬಿಸಿಯಾದ ವಸ್ತುಗಳನ್ನು ಮುಟ್ಟಿದಾಗ ಅಲ್ಲಿ ಗ್ರಾಹಕಗಳು, ಚರ್ಮದ ಗ್ರಾಹಕ ಕೋಶಗಳು ಪ್ರಚೋದನೆಯನ್ನು ಪಡೆದುಕೊಳ್ಳುತ್ತವೆ ಅಥವಾ ಸ್ವೀಕರಿಸುತ್ತವೆ. ಚರ್ಮದ ಗ್ರಾಹಕ ಕೋಶಗಳು ಪ್ರಚೋದನೆಯನ್ನು ಸ್ವೀಕರಿಸುತ್ತವೆ. ನಂತರ ಜ್ಞಾನವಾಹಿ ನರದ ಮೂಲಕ ಮೆದುಳು ಬಳ್ಳಿಗೆ ತಲುಪುತ್ತವೆ. ಮೆದುಳು ಬಳ್ಳಿಗೆ ತಲುಪುತ್ತವೆ. ಮೆದುಳು ಬಳ್ಳಿಯಲ್ಲಿ ಸಂಪರ್ಕ ಕಲ್ಪಿಸುವ ಕೋಶವು, ಸಂಪರ್ಕ ಕಲ್ಪಿಸುವ ಅಥವಾ ಸಂಬಂಧ ಕಲ್ಪಿಸುವ ನರಕೋಶವು ಸಂದೇಶವನ್ನು ಕ್ರಿಯಾವಾಹಿ ನರಕ್ಕೆ ವರ್ಗಾಯಿಸುತ್ತದೆ. ಕ್ರಿಯಾವಾಹಿ ನರವು ಈ ಸಂದೇಶವನ್ನು ಕಾರ್ಯನಿರ್ವಾಹಕ ಘಟಕಗಳಿಗೆ, ಕೈಗಳಲ್ಲಿರುವ ಸ್ನಾಯುಗಳಿಗೆ, ಕಾರ್ಯನಿರ್ವಾಹಕ ಘಟಕಗಳಿಗೆ ತಲುಪಿಸುತ್ತದೆ. ಆಗ ನಾವು ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತೇವೆ. ಗ್ರಾಹಕಗಳು, ಜ್ಞಾನವಾಹಿ ನರಕೋಶ, ಮಿದುಳು ಬಳ್ಳಿ, ಸಂಬಂಧ ಕಲ್ಪಿಸುವ ನರಕೋಶ, ಕ್ರಿಯಾವಾಹಿ ನರಕೋಶ, ಕಾರ್ಯನಿರ್ವಾಹಕ. ನರವ್ಯೂಹದಲ್ಲಿ ಕೇಂದ್ರ ನರವ್ಯೂಹ, ಸ್ವಯಂ ನಿಯಂತ್ರಿತ ನರವ್ಯೂಹ, ಪರಿಧಿ ನರವ್ಯೂಹ. ಕೇಂದ್ರ ನರವ್ಯೂಹ 1, 2 ಸ್ವಯಂ ನಿಯಂತ್ರಿತ ನರವ್ಯೂಹ, 3 ಪರಿಧಿ ನರವ್ಯೂಹ. ಸ್ವಯಂ ನಿಯಂತ್ರಿತ ನರವ್ಯೂಹದಲ್ಲಿ ಅನುವೇದನ ವ್ಯೂಹ ಕಣ್ಣಿನ ಪಾಪೆ ವಿಶಾಲವಾಗುವುದು, ಪ್ಯಾರಾ ಅನುವೇದನ ವ್ಯೂಹ ಕಣ್ಣಿನ ಪಾಪೆ ಸಂಕುಚನ ಆಗುವುದು. ಇನ್ನು ಪರಿಧಿ ನರವ್ಯೂಹದಲ್ಲಿ ಮೆದುಳಿನ ನರಗಳು 12 ಜೊತೆ, ಮೆದುಳು ಬಳ್ಳಿಯ ನರಗಳು 31 ಜೊತೆ. ಕೇಂದ್ರ ನರವ್ಯೂಹದಲ್ಲಿ ಮೆದುಳು ಮತ್ತು ಮೆದುಳು ಬಳ್ಳಿ ಬರುತ್ತದೆ. ಈ ಕೇಂದ್ರ ನರವ್ಯೂಹದಲ್ಲಿ ಮುಮ್ಮೆದುಳು, ಮಧ್ಯಮೆದುಳು, ಹಿಮ್ಮೆದುಳು ಮೂರು ಪ್ರಮುಖವಾದ ಭಾಗವಾಗಿದ್ದು, ಮುಮ್ಮೆದುಳಿನ ನೋಡಿದಾಗ ಈ ಮುಮ್ಮೆದುಳಿನ ಭಾಗವು ಆಲೋಚನೆಯ ಭಾಗ, ದೃಷ್ಟಿಯ ಭಾಗ, ಐಚ್ಛಿಕ ಸ್ನಾಯುಗಳ ನಿಯಂತ್ರಣ ಭಾಗ. ಇದು ಮುಮ್ಮೆದುಳಿನಲ್ಲಿ ಮಹಾಮಸ್ತಿಷ್ಕ ಮತ್ತು ಹೈಪೋಥಲಾಮಸ್. ಇದು ಡಯನ್ಸೆಫ್ಲಾನ್ನಲ್ಲಿ ಥಲಾಮಸ್ ಮತ್ತು ಹೈಪೋಥಲಾಮಸ್ ಎರಡು ಭಾಗಗಳು ಬರುತ್ತವೆ. ಅದರಲ್ಲಿ ಮುಮ್ಮೆದುಳಿನಲ್ಲಿ ಮೊದಲನೇ ಭಾಗ ಮಹಾಮಸ್ತಿಷ್ಕ. ಇದು ಮೆದುಳಿನ ಅತ್ಯಂತ ದೊಡ್ಡ ಭಾಗ, ಆಲೋಚನೆಯ ಭಾಗ, ವಾಸನೆ, ದೃಷ್ಟಿ, ಜ್ಞಾಪಕ ಶಕ್ತಿ, ಬುದ್ಧಿಶಕ್ತಿ, ಕಲ್ಪನೆಗಳನ್ನು ನಿಯಂತ್ರಿಸುತ್ತದೆ ಮಹಾಮಸ್ತಿಷ್ಕ. ಡಯನ್ಸೆಫ್ಲಾನ್ನಲ್ಲಿ ಥಲಾಮಸ್ ಮತ್ತು ಹೈಪೋಥಲಾಮಸ್ ಎರಡು ಬರುತ್ತವೆ. ಅದರಲ್ಲಿ ಥಲಾಮಸ್ ಜ್ಞಾನೇಂದ್ರಿಯಗಳಿಂದ ಬಂದ ಮಾಹಿತಿಯನ್ನು ಮೆದುಳಿಗೆ ತಲುಪಿಸುವ ಕಾರ್ಯ ಡಯನ್ಸೆಫ್ಲಾನ್ನಲ್ಲಿ ಥಲಾಮಸ್ ಮಾಡುತ್ತದೆ. ಹೈಪೋಥಲಾಮಸ್ ಇದು ದೇಹದ ಉಷ್ಣತೆ, ನೀರಿನ ಸಮತೋಲನ, ನಿದ್ರೆ, ಹಸಿವು ಇವುಗಳನ್ನು ನಿಯಂತ್ರಿಸುತ್ತದೆ. ಇನ್ನು ಎರಡನೇ ಭಾಗ ಮಧ್ಯಮೆದುಳು. ಎರಡನೇ ಭಾಗ ಮಧ್ಯಮೆದುಳು. ಈ ಮಧ್ಯಮೆದುಳು ಮುಮ್ಮೆದುಳಿಗೆ ಮತ್ತು ಹಿಮ್ಮೆದುಳಿಗೆ, ಮುಮ್ಮೆದುಳು ಮತ್ತು ಹಿಮ್ಮೆದುಳಿಗೆ, ಈ ಮುಮ್ಮೆದುಳು ಮತ್ತು ಹಿಮ್ಮೆದುಳಿಗೆ ಸಂಪರ್ಕ ಕಲ್ಪಿಸುತ್ತದೆ. ಹಿಮ್ಮೆದುಳು ಅನೈಚ್ಛಿಕ ಸ್ನಾಯುಗಳ ನಿಯಂತ್ರಣ ಮಾಡುತ್ತದೆ. ಅನೈಚ್ಛಿಕ ಸ್ನಾಯುಗಳ ನಿಯಂತ್ರಣ ಮಾಡುತ್ತದೆ. ಇದರಲ್ಲಿ ಅನುಮಸ್ತಿಷ್ಕ ಮೆದುಳಿನ ಅತ್ಯಂತ ದೊಡ್ಡ ಎರಡನೆಯ ಭಾಗವಾಗಿದ್ದು ಐಚ್ಛಿಕ ಕ್ರಿಯೆಗಳ ನಿಖರತೆ ಮತ್ತು ದೇಹದ ಭಂಗಿ ಹಾಗೂ ಸಮತೋಲನ ಕಾಪಾಡುತ್ತದೆ. ನೇರ ರೇಖೆಯಲ್ಲಿ ನಡೆಯುವುದು, ಬೈಸಿಕಲ್ ಸವಾರಿ ಈ ಕ್ರಿಯೆಗಳನ್ನು ಅನುಮಸ್ತಿಷ್ಕವು ನಿಯಂತ್ರಿಸುತ್ತದೆ. ಪಾನ್ಸ್, ಈ ಪಾನ್ಸ್ ಭಾಗವು ಆಹಾರ ಅಗೆಯುವುದು, ಮುಖದ ಭಾವ, ಉಸಿರಾಟ ಇವುಗಳನ್ನು ನಿಯಂತ್ರಿಸುತ್ತದೆ. ಮೆಡುಲ್ಲಾ ಆಬ್ಲಾಂಗೆಟಾ ಈ ಭಾಗವು ಬಾಯಿಯಲ್ಲಿ ನೀರು, ರಕ್ತದ ಒತ್ತಡ, ವಾಂತಿ, ಅನೈಚ್ಛಿಕ ಕ್ರಿಯೆಗಳನ್ನು ನಿಯಂತ್ರಿಸುತ್ತದೆ.
ಸಸ್ಯಗಳಲ್ಲಿ ಚಲನೆಯಲ್ಲಿ ಎರಡು ವಿಧ, ಒಂದು ಅನುವರ್ತನ ಚಲನೆ, ಇನ್ನೊಂದು ಸ್ವತಂತ್ರ ಅಥವಾ ಅಂತರೊತ್ತಡ ಚಲನೆ. ಅನುವರ್ತನ ಚಲನೆ ಎಂದರೆ ಚಲನೆ ಬೆಳವಣಿಗೆಗೆ ಅವಲಂಬನೆಯಾಗಿದೆ, ಇದು ನಿರ್ದಿಷ್ಟ ದಿಕ್ಕಿನ ಕಡೆಗೆ ಚಲಿಸುತ್ತದೆ. ಸ್ವತಂತ್ರ ಅಥವಾ ಅಂತರೊತ್ತಡ ಚಲನೆ ಅಂದರೆ ಇದು ಚಲನೆ ಬೆಳವಣಿಗೆ ಮೇಲೆ ಅವಲಂಬನೆಯಾಗಿಲ್ಲ, ಇದು ನಿರ್ದಿಷ್ಟ ದಿಕ್ಕಿನೆಡೆಗೆ ಚಲಿಸುವುದಿಲ್ಲ. ಇಲ್ಲಿ ಸ್ವತಂತ್ರ ಅಥವಾ ಅಂತರೊತ್ತಡ ಚಲನೆ ಉದಾಹರಣೆಗೆ ಮುಟ್ಟಿದರೆ ಮುನಿ ಸಸ್ಯದ ಎಲೆಗಳನ್ನು ನಾವು ಮುಟ್ಟಿದಾಗ ಅವು ಮಡಚಿಕೊಳ್ಳುತ್ತದೆ. ಇದು ಸ್ವತಂತ್ರ ಚಲನೆ ಅಥವಾ ಅಂತರೊತ್ತಡ ಚಲನೆಗೆ ಉದಾಹರಣೆಯಾಗಿದೆ. ಆದರೆ ಅನುವರ್ತನ ಚಲನೆ ಇದು ಚಲನೆ ಬೆಳವಣಿಗೆಗೆ ಅವಲಂಬನೆಯಾಗಿದೆ, ನಿರ್ದಿಷ್ಟ ದಿಕ್ಕಿನ ಕಡೆಗೆ ಚಲಿಸುತ್ತದೆ. ಉದಾಹರಣೆಗಾಗಿ ದ್ವಿತೀಯ ಅನುವರ್ತನೆ. ದ್ವಿತೀಯ ಅಂದರೆ ಬೆಳಕು, ಕಾಂಡಗಳು ಬೆಳಕಿನ ಕಡೆಗೆ ಬೆಳೆಯುತ್ತವೆ, ಇದಕ್ಕೆ ಧನ ದ್ವಿತೀಯ ಅನುವರ್ತನೆ ಎನ್ನುವರು. ಬೇರುಗಳು ಬೆಳಕಿನಿಂದ ದೂರ ಮಣ್ಣಿನ ಕಡೆಗೆ ಬೆಳೆಯುತ್ತವೆ, ಇದಕ್ಕೆ ಋಣ ದ್ವಿತೀಯ ಅನುವರ್ತನೆ ಎನ್ನುವರು. ಅದೇ ರೀತಿ ಗುರುತ್ವ ಅನುವರ್ತನೆ, ಗುರುತ್ವಾಕರ್ಷಣೆ ಕಡೆಗೆ ಬೇರುಗಳು ಕೆಳಮುಖವಾಗಿ ಬೆಳೆಯುತ್ತವೆ, ಇದಕ್ಕೆ ಧನ ಗುರುತ್ವಾನುವರ್ತನೆ ಎನ್ನುವರು. ಚಿಗುರು ಮೇಲ್ಮುಖವಾಗಿ ಬೆಳೆಯುತ್ತದೆ, ಇದಕ್ಕೆ ಋಣ ಗುರುತ್ವಾನುವರ್ತನೆ ಎನ್ನುವರು. ಜಲಾನುವರ್ತನೆ, ಬೇರುಗಳು ನೀರಿನ ಕಡೆಗೆ ಬೆಳೆಯುವುದಕ್ಕೆ ಜಲಾನುವರ್ತನೆ ಎನ್ನುವರು. ಸ್ಪರ್ಶಾನುವರ್ತನೆ, ಒಂದು ಸ್ಪರ್ಶಕಕ್ಕೆ ಆಧಾರವಾಗಿ ಬಳ್ಳಿ ಕುಡಿಗಳು ಬೆಳೆಯುವುದಕ್ಕೆ ಸ್ಪರ್ಶಾನುವರ್ತನೆ ಎನ್ನುವರು. ರಾಸಾಯನಿಕ ಅನುವರ್ತನೆ ಎಂದರೆ ಅಂಡಾಣುಗಳ ಕಡೆಗೆ ಪರಾಗರೇಣು ನಳಿಕೆಗಳ ಬೆಳವಣಿಗೆ ಉದಾಹರಣೆಯಾಗಿದೆ. ಸಸ್ಯ ಹಾರ್ಮೋನುಗಳು ಕೆಲವು ರಾಸಾಯನಿಕ ವಸ್ತುಗಳನ್ನು ಸಸ್ಯಗಳು ಸ್ರವಿಸುತ್ತವೆ. ಈ ರಾಸಾಯನಿಕ ವಸ್ತುಗಳಿಗೆ ಸಸ್ಯಗಳು ಅಭಿವರ್ಧನೆಗಾಗಿ, ಬೆಳವಣಿಗೆಗಾಗಿ ಬಳಸಿಕೊಳ್ಳುತ್ತವೆ. ಸಸ್ಯಗಳ ಅಭಿವರ್ಧನೆ ಮತ್ತು ಬೆಳವಣಿಗೆಗಾಗಿ ಬಳಸಿಕೊಳ್ಳುವ ರಾಸಾಯನಿಕ ವಸ್ತುಗಳಿಗೆ ಸಸ್ಯ ಹಾರ್ಮೋನುಗಳು ಎನ್ನುವರು. ಇವುಗಳಲ್ಲಿ ಮೂರು ವಿಧಗಳು, ಅವು ಆಕ್ಸಿನ್, ಜಿಬ್ಬರ್ಲಿನ್, ಸೈಟೋಕೈನಿನ್. ಇವು ಆಕ್ಸಿನ್, ಜಿಬ್ಬರ್ಲಿನ್, ಸೈಟೋಕೈನಿನ್ ಮೂರು ಹಾರ್ಮೋನುಗಳು ಸಸ್ಯ ಬೆಳವಣಿಗೆಯನ್ನು ಹೆಚ್ಚಿಸುವ ಅಥವಾ ಸಸ್ಯಗಳ ಬೆಳವಣಿಗೆಯನ್ನು ವೃದ್ಧಿಸುವ ಹಾರ್ಮೋನುಗಳಿಗೆ ಉದಾಹರಣೆಗಳಾಗಿವೆ. ಆಬ್ಸಿಸಿಕ್ ಆಮ್ಲ ಮತ್ತು ಇಥಿಲಿನ್ ಇದು ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸುವ ಅಥವಾ ಬೆಳವಣಿಗೆಯನ್ನು ಕಡಿಮೆಗೊಳಿಸುವ ಹಾರ್ಮೋನ್ ಆಗಿದೆ. ಇಲ್ಲಿ ಆಕ್ಸಿನ್ ಸಸ್ಯ ಹಾರ್ಮೋನುಗಳಲ್ಲಿ ಒಂದನೇದು ಆಕ್ಸಿನ್, ಸಸ್ಯದ ಮೊಗ್ಗಿನ ತುದಿ ಮತ್ತು ಬೇರಿನ ತುದಿಗಳಲ್ಲಿ ಕಂಡುಬರುತ್ತದೆ, ಸಸ್ಯಗಳ ಉದ್ದ ಬೆಳೆಯಲು ಪ್ರಚೋದನೆ ನೀಡುತ್ತದೆ. ಜಿಬ್ಬರ್ಲಿನ್ ಇದು ಕಾಂಡದ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಸೈಟೋಕೈನಿನ್ ಕೋಶ ವಿಭಜನೆಯನ್ನು ಉತ್ತೇಜಿಸುತ್ತವೆ, ಹಣ್ಣು ಮತ್ತು ಬೀಜಗಳಂಥ ತೀವ್ರ ಕೋಶ ವಿಭಜನೆಗೆ ಒಳಪಡುವ ಪ್ರದೇಶಗಳಲ್ಲಿ ಕಂಡುಬರುತ್ತದೆ. ಆಬ್ಸಿಸಿಕ್ ಆಮ್ಲ ಮತ್ತು ಇಥಿಲಿನ್ ಬೆಳವಣಿಗೆಯನ್ನು ಕುಂಠಿತಗೊಳಿಸುವ ಹಾರ್ಮೋನ್ಗಳಾಗಿವೆ. ಮನುಷ್ಯರಲ್ಲಿ ಹಾರ್ಮೋನುಗಳು, ಗ್ರಂಥಿಗಳು ಮತ್ತು ಕಾರ್ಯಗಳು. ಗ್ರಂಥಿಗಳಲ್ಲಿ ಮೊದಲನೇ ಗ್ರಂಥಿ ಪಿಟ್ಯೂಟರಿ ಗ್ರಂಥಿ. ಪಿಟ್ಯೂಟರಿ ಗ್ರಂಥಿ ಸ್ರವಿಸುವ ಹಾರ್ಮೋನ್ ಬೆಳವಣಿಗೆ ಹಾರ್ಮೋನ್. ಇದು ಎಲ್ಲ ಅಂಗಗಳ ಬೆಳವಣಿಗೆಯನ್ನು ಪ್ರಚೋದಿಸುತ್ತದೆ. ಅದೇ ರೀತಿಯಾಗಿ ಥೈರಾಯ್ಡ್ ಗ್ರಂಥಿ ಸ್ರವಿಸುವ ಹಾರ್ಮೋನ್ ಥೈರಾಕ್ಸಿನ್ ಹಾರ್ಮೋನ್. ಇದು ದೇಹದ ಬೆಳವಣಿಗೆಗಾಗಿ ಚಯಾಪಚಯ ಕ್ರಿಯೆಯ ವೇಗವನ್ನು ನಿಯಂತ್ರಿಸುತ್ತದೆ. ಅದೇ ರೀತಿ ಮೆದೋಜೀರಕ ಗ್ರಂಥಿ ಸ್ರವಿಸುವ ಹಾರ್ಮೋನ್ ಇನ್ಸುಲಿನ್ ಹಾರ್ಮೋನ್. ಇದು ರಕ್ತದಲ್ಲಿ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುತ್ತದೆ. ಅದೇ ರೀತಿ ವೃಷಣಗಳು ವೃಷಣಗಳು ಗ್ರಂಥಿ ಸ್ರವಿಸುವ ಹಾರ್ಮೋನ್ ಟೆಸ್ಟೋಸ್ಟಿರಾನ್. ಇದು ಗಂಡು ಸಂತಾನೋತ್ಪತ್ತಿ ಅಂಗಗಳ ಬೆಳವಣಿಗೆಗೆ ಲಕ್ಷಣಗಳನ್ನು ನಿಯಂತ್ರಿಸುತ್ತದೆ. ಅದೇ ರೀತಿ ಅಂಡಾಶಯ ಗ್ರಂಥಿಯು ಈಸ್ಟ್ರೋಜನ್ ಎಂಬ ಹಾರ್ಮೋನ್ ಸ್ರವಿಕೆ ಮಾಡುತ್ತದೆ. ಇದು ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳ ಬೆಳವಣಿಗೆ ಮತ್ತು ಋತುಚಕ್ರದ ನಿಯಂತ್ರಣ ಮಾಡುತ್ತದೆ. ಅದೇ ರೀತಿ ಅಡ್ರಿನಲ್ ಗ್ರಂಥಿ ಅಡ್ರಿನಲಿನ್ ಹಾರ್ಮೋನ್ ಸ್ರವಿಕೆ ಮಾಡುತ್ತದೆ. ಭಯ, ಕೋಪ, ಒತ್ತಡ ಪ್ರಾಣಿಯ ದೇಹವು ತುರ್ತು ಪರಿಸ್ಥಿತಿ ಎದುರಿಸಲು ಸ್ಥಿರವಾಗುವಂತೆ ಮಾಡುತ್ತದೆ. ನಾಯಕ ಗ್ರಂಥಿ ಅಥವಾ ಪಿಟ್ಯುಟರಿ ಗ್ರಂಥಿ ಸ್ರವಿಸುವ ಹಾರ್ಮೋನ್ ಬಿಡುಗಡೆಯನ್ನು ಪ್ರಚೋದಿಸುವ ಹಾರ್ಮೋನ್. ಇದು ಪಿಟ್ಯುಟರಿ ಗ್ರಂಥಿಯ ಹಾರ್ಮೋನ್ಗಳನ್ನು ಬಿಡುಗಡೆಗೊಳಿಸಲು ಪ್ರಚೋದಿಸುತ್ತದೆ. ಧನ್ಯವಾದಗಳು.